ಉತ್ತರ ಪ್ರದೇಶ ಭಾರತದ ಅತ್ಯಂತ ದೊಡ್ಡ ರಾಜ್ಯ. ಇಲ್ಲಿನ ಅಧಿಕಾರ, ರಾಜಕಾರಣ ಮತ್ತು ಸವಾಲುಗಳಿಂದ ಕೂಡಿದ ಜೀವನ. ಆದರೆ ಈ ರಾಜ್ಯದ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಿದ ಒಬ್ಬ ವ್ಯಕ್ತಿ ಇದ್ದಾರೆ. ಒಬ್ಬ ಸನ್ಯಾಸಿ, ರಾಜಕೀಯದ ಗಂಧವೇ ಇಲ್ಲದಿದ್ದವರು ಇಂದು ರಾಜ್ಯದ ಅತ್ಯಂತ ಪ್ರಭಾವಿ ನಾಯಕ. ಅವರೇ ಯೋಗಿಆದಿತ್ಯನಾಥ್. ಒಬ್ಬ ಧಾರ್ಮಿಕ ನಾಯಕ ಅವರು ಹೇಗೆ ಮುಖ್ಯಮಂತ್ರಿಯಾದರು? ಈ ಪ್ರಯಾಣದ ಕಥೆ, ಅದರ ಸಂಕೀರ್ಣತೆಗಳು ಮತ್ತು ವಿವಾದಗಳ ಬಗ್ಗೆ ಸಾಕ್ಷ್ಯಚಿತ್ರದಲ್ಲಿ ತಿಳಿಯೋಣ. ಅಜಯ್ ಮೋಹನ್ ಸಿಂಗ್ ಬಿಷ್ಟ್ ಉತ್ತರಾಖಂಡದ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದ ಸಾಮಾನ್ಯ ಹುಡುಗ. ಗಣಿತ ಪದವೀಧರನಾದ ಈತ ಅಯೋಧ್ಯಾ ರಾಮಮಂದಿರ ಚಳವಳಿಯಿಂದ ಪ್ರಭಾವಿತನಾಗಿ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗಲು ನಿರ್ಧರಿಸಿದ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅಜಯ್ ಮೋಹನ್ ಸಿಂಗ್ ಬಿಷ್ಟ್ ಅವರು ಯೋಗಿಆದಿತ್ಯನಾಥ್ ಆಗಿ ನಾಥ ಸಂಪ್ರದಾಯವನ್ನು ಸೇರಿಕೊಂಡರು. ಗೋರಖ್ಪುರದ ಗೋರಖ್ನಾಥ ಮಠದಲ್ಲಿ ತಮ್ಮ ಗುರು ಮಹಂತ್ ಅವೈದ್ಯನಾಥರ ಅಡಿಯಲ್ಲಿ ಶಿಷ್ಯನಾಗಿ ಕಲಿತರು. ಇಲ್ಲಿಂದಲೇ ಅವರ ಜೀವನದ ದಿಕ್ಕು ಸಂಪೂರ್ಣವಾಗಿ ಬದಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೇವಲ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಯೋಗಿಆದಿತ್ಯನಾಥ್ ಅವರು ಗೋರಖ್ಪುರ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾದರು. ಇದರಿಂದ ಅವರು ಅಂದಿನ ಅತಿ ಕಿರಿಯ ಸಂಸದರಾದರು. ಈ ಸ್ಥಾನವನ್ನು ಅವರು ಸತತ ಐದು ಬಾರಿ ಉಳಿಸಿಕೊಂಡರು. ಈ ಸಮಯದಲ್ಲಿ ಅವರು Hindu ಯುವ ವಾಹಿನಿ ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಈ ಸಂಘಟನೆಯು ಅವರ ರಾಜಕೀಯ ಪ್ರಭಾವವನ್ನು ಹೆಚ್ಚಿಸಿತು. ಆದರೆ ಅವರ ಧಾರ್ಮಿಕ ಮತ್ತು ರಾಜಕೀಯ ಚಟುವಟಿಕೆಗಳು ಆಗಾಗ ವಿವಾದಗಳಿಗೆ ಕಾರಣ ಆದವು. ಎರಡು ಸಾವಿರದ ಹದಿನೇಳರಲ್ಲಿ bjp ಯ ಭಾರೀ ಗೆಲುವಿನ ನಂತರ ಯೋಗಿಆದಿತ್ಯನಾಥ್ ಅವರನ್ನು ಉತ್ತರಪ್ರದೇಶದ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಇದು ಹಲವರಿಗೆ ಆಶ್ಚರ್ಯ ತಂದಿತು. ಮುಖ್ಯಮಂತ್ರಿಯಾಗಿ ಅವರ ಆಡಳಿತದಲ್ಲಿ ಅಕ್ರಮ ಆಸ್ತಿಗಳನ್ನು ತೆರವುಗೊಳಿಸಲು ಬುಲ್ಡೋಜರ್ಗಳ ವ್ಯಾಪಕ ಬಳಕೆಯಿಂದ ಬುಲ್ಡೋಜರ್ ಬಾಬಾ ಎಂಬ ಹೆಸರು ಬಂತು. ಇದು ಕಾನೂನು ಮತ್ತು ಸುವ್ಯವಸ್ಥೆ ಸುಧಾರಿಸುವ ಪ್ರಯತ್ನದ ಒಂದು ಭಾಗವಾಗಿತ್ತು, ಆದರೆ ಟೀಕೆಯನ್ನು ಎದುರಿಸಿತು. ರೈತರ ಸಾಲ ಮನ್ನಾ, ಮೂಲಸೌಕರ್ಯ ಅಭಿವೃದ್ಧಿ, ಎಕ್ಸ್ಪ್ರೆಸ್ವೇಗಳು, ವಿಮಾನ ನಿಲ್ದಾಣಗಳು ಮತ್ತು ಉದ್ಯೋಗ ಸೃಷ್ಟಿಯಂತಹ ಯೋಜನೆಗಳು ಅವರ ಸರ್ಕಾರದ ಪ್ರಮುಖ ಸಾಧನೆಗಳಾಗಿವೆ. ಯೋಗಿಆದಿತ್ಯನಾಥ್ ಅವರ ರಾಜಕೀಯ ಜೀವನವು ವಿವಾದಗಳಿಂದ ಮುಕ್ತವಾಗಿಲ್ಲ. ದ್ವೇಷ ಭಾಷಣದ ಆರೋಪಗಳು, ಆಂಟಿ-ರೋಮಿಯೋ ತಂಡಗಳ ರಚನೆ ಮತ್ತು ಜನಸಂಖ್ಯಾ ನಿಯಂತ್ರಣ ಕರಡು ಮಸೂದೆಯಂತಹ ನಿರ್ಧಾರಗಳು ಟೀಕೆಗಳನ್ನು ಎದುರಿಸಿವೆ. ಆದರೂ ಅವರ ಕಠಿಣ ಆಡಳಿತ ಮತ್ತು Hindu ರಾಷ್ಟ್ರೀಯವಾದದ ನಿಲುವುಗಳು ಅವರನ್ನು bjp ಯ ಪ್ರಮುಖ ನಾಯಕರಲ್ಲಿ ಒಬ್ಬರನ್ನಾಗಿ ಮಾಡಿವೆ. ಅನೇಕರು ಅವರನ್ನು ಭವಿಷ್ಯದ ಪ್ರಧಾನಿ ಅಭ್ಯರ್ಥಿಯಾಗಿ ನೋಡುತ್ತಿದ್ದಾರೆ. ಯೋಗಿಆದಿತ್ಯನಾಥ್ ಅವರ ಕಥೆ ಭಾರತದ ರಾಜಕೀಯ ಮತ್ತು ಧರ್ಮದ ಸಂಕೀರ್ಣ ಸಂಬಂಧದ ಒಂದು ಕನ್ನಡಿ. ಒಬ್ಬ ವ್ಯಕ್ತಿಯ ವೈಯಕ್ತಿಕ ನಂಬಿಕೆಗಳು ಹೇಗೆ ಇಡೀ ರಾಜ್ಯದ ಭವಿಷ್ಯವನ್ನು ರೂಪಿಸುತ್ತವೆ ಎಂಬುದಕ್ಕೆ ಒಂದು ಉದಾಹರಣೆಯಾಗಿದೆ. ಅವರ ಪ್ರಭಾವ ಮತ್ತಷ್ಟು ಹೆಚ್ಚುತ್ತಲೇ ಇದೆ, ಆದರೆ ಅವರ ಪಯಣ ಇನ್ನೂ ಮುಗಿದಿಲ್ಲ.